ವೀಕ್ಷಕರೇ ನಮಸ್ಕಾರ. ನಾವು ಮತ್ತೆ ಇವತ್ತು ಶಶಿ ಭಟ್ರ ಮನೆಗೆ ಬಂದಿದ್ದೇವೆ.
ನಮಸ್ಕಾರ.
ಬಹಳಷ್ಟು ಹಿಂದೆ ಇವರ ಮನೆಯ ವಸ್ತು ಸಂಗ್ರಹಾಲಯದಲ್ಲಿರುವಂತಹ ಗಡಿಯಾರಗಳು, ಹಳೆಯ ಬೈಕ್ಗಳು, ರಿಕ್ಷಾ ಎಲ್ಲವೂ ಕೂಡ ವೈರಲ್ ಆಗಿತ್ತು ನಮ್ಮಲ್ಲಿ. ಕಡೆಗೆ ನಾವು ಅವರ ಹತ್ರ ಇನ್ನೂ ಒಂದು ಹಳೆಯ ವಸ್ತು ಇದೆ ಅಂತೇಳಿ ಅವರು ನಮಗೆ ಮಾಹಿತಿ ಕೊಟ್ಟರು. ಅದಕ್ಕೋಸ್ಕರ ನಮ್ಮ ವೀಕ್ಷಕರು ಇನ್ನೂ ಹೇಳಿದ್ರು, ಇನ್ನಷ್ಟು ಮಾಹಿತಿ ಇದ್ರೆ ಕೊಡಿ ಅವ್ರ ಬಗ್ಗೆ ಅಂತೇಳಿ. ಆ ಕಾರಣಕ್ಕೆ ಹೊಸತ್ತೊಂದು ಮಾಹಿತಿಯೊಂದಿಗೆ ಬಂದಿದ್ದೇವೆ. ಇದು ಬಹುತೇಕ ಇದನ್ನು ಯಾರು ನೋಡಿರ್ಲಿಕ್ಕಿಲ್ಲ ನಿಜವಾಗಿಯೂ ಕೂಡ, ತುಂಬಾ ವರ್ಷದ ಹಿಂದೆ. ಶಶಿ ಭಟ್ರೆ, ನೀವೇ ಹೇಳ್ಬೇಕು ಎಷ್ಟು ವರ್ಷದ ಹಿಂದೆದು ಏನಿದು ಅಂತೇಳಿ.
ಇದು shavige mane ಅಂತಾರೆ ಇದಕ್ಕೆ. ಇದು ಸುಮಾರು ಒಂದು ಐವತ್ತು ವರ್ಷಗಳಿಂದಲೂ ಮೇಲ್ಪಟ್ಟು ಹಳೆಯದಾದ shavige mane, ಮರದ shavige mane. shavige ಮನೆಗಳನ್ನು ನೀವು ಈಗ ನೋಡಿರ್ಬೋದು, ಯಾವುದು ಬ್ರಾಸ್, ಹಿತ್ತಾಳೆ, ಕಂಚಿನ shavige ಮನೆಗಳು ಬೇರೆ ಬೇರೆ ನಮೂನೆಯಲ್ಲಿ ಬಂದಿದೆ. ಆದರೆ ಇದು ಎರಡು ಮಾಡೆಲ್ ಮರದ್ದು, ಮರದ ಸುಮಾರು ಸುಮಾರು
ನೋಡಿ ವೀಕ್ಷಕರೇ, ಎರಡು ಮರದ ಹಾ shavige mane.
shavige ಮನೆಗಳು.
ನಾವು ಈ ಕಡೆ ಸೇಮಿಗೆ ಮಣೆ ಅಂತ ಹೇಳ್ತೇವೆ ನಮ್ಮ ತುಳುನಾಡಿನಲ್ಲಿ.
ಹೌದು ಹೌದು, ತುಳುನಾಡಲ್ಲಿ
ತುಳುನಾಡಿನ ತುಂಬಾ ಇಂಪಾರ್ಟೆಂಟ್ ಖಾದ್ಯಗಳಲ್ಲಿ ಈ ಸೇಮಿಗೆ ಅಂದ್ರೆ shavige, akki shavige ಇದು ಕೂಡ ಬಹಳ ಇಂಪಾರ್ಟೆಂಟ್.
ಖಾದ್ಯಗಳಲ್ಲಿ shavige, akki shavige, akki shavige
ಇವತ್ತು ಶಶಿ ಭಟ್ರು ಹಳೆಯ ಈ ಒಂದು ಸೇಮಿಗೆ ಮಣೆಯಲ್ಲಿ ಒಂದು ಸೇಮಿಗೆಯನ್ನ ತೋರಿಸ್ತಾರೆ, ಅವರೆಲ್ಲ ಡೆಮೋ ಮಾಡಿ ತೋರಿಸ್ತಾರೆ.
shavige ಮಾಡೋದನ್ನು ತೋರಿಸ್ತೇನೆ
ಅವರ ಪತ್ನಿಯವರು ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಮೇಡಮ್ ಬನ್ನಿ, ಅದು ಹೇಗೆ ಅಂತೇಳಿ ಸ್ವಲ್ಪ ನಮ್ಮ ಜನರಿಗೆ ತೋರಿಸ್ಕೊಡಿ.
ನೋಡಿ. ಈಗ ಅಕ್ಕಿ ಹಿಟ್ಟನ್ನು ಈಗ ನಾವು shavige ಮನೆಯ, ಹೌದು ಹೌದು
ನೋಡಿ, ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಅಲ್ವಾ? ಹಾ, ಇದನ್ನ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀರಿ ನೀವು ಅಲ್ವಾ?
ಹೌದು, ನೀವು ಬರ್ತೀರಂತ ರೆಡಿ ಮಾಡಿ ಇಟ್ಟಿದ್ದೀವಿ.
ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಹೌದು
ಹಾಗಾಗಿ ಈಗ ನೋಡಿ, ಈಗ ಅದನ್ನ ಅದಕ್ಕೆ ಹಾಕ್ತಾ ಇದ್ದಾರೆ.
ಇದು ತುಂಬ ಹಳೆಯದಾದ ಕಾರಣ ದೊಡ್ಡದಿದೆ, ಹೀಗಾಗಿ ಇದರಲ್ಲಿ ಹಾಕಬೇಕಾಗಿ ಬಂತು.
ಹಾ, ಓಕೆ. ಆದ್ರೆ ಈ ತರದ ಮಣೆ ಈಗ ಬಾರಿ ಕಮ್ಮಿ ಅಲ್ಲ ಶಶಿ ಭಟ್ರೆ?
ಹೌದು, ಈಗ ಈಗ ಇದನ್ನು ಉಪಯೋಗ ಮಾಡುವವರೇ ಇಲ್ಲ
ಈಗ ಈಗ ಉಪಯೋಗ ಮಾಡುವವರೇ ಇಲ್ಲ ಇದನ್ನ.
ನೋಡಿ ಈ ತರ.
ಇವಾಗ ಏನಿದ್ರು ಆಧುನಿಕ
ಹ್ಮ್
ನೀರೆಲ್ಲ
ತಂತ್ರಜ್ಞಾನದ ಒಂದು ಇದರಲ್ಲಿ ಇದೆ ಅಲ್ವಾ?
ಹ್ಮ್ ಹೌದು ಹೌದು,
ಹಾಗಾಗಿ ಈಗ ಈ ತರ ನೋಡಿ, ಇದು ಹಳೆಯ ಸ್ಟೈಲ್ ಅಲ್ಲಿ ನೋಡಿ shavige ಬರ್ತಾ ಇದೆ. ಬಹಳ ಹಿಂದೆ ಇದೇ ತರ ಜನಗಳು ಕಷ್ಟ ಸ್ವಲ್ಪ ಅಂದ್ರೆ ಕಷ್ಟ ಅಂತ ಹೇಳಿದ್ರೆ ಒಂಥರ ಖುಷಿ ಅಲ್ವಾ, ಇದೆಲ್ಲ ಸೇರ್ಕೊಂಡು ನೆಂಟರುಗಳೆಲ್ಲ ಸೇರ್ಕೊಂಡು ಒಂಥರ ಹಾ
ಕೂಡು ಕುಟುಂಬದಲ್ಲಿ ಈ ತರ ಇದನ್ನು ಉಪಯೋಗ ಮಾಡ್ತಾ ಇದ್ರು.
ಕೂಡು ಕುಟುಂಬದಲ್ಲಿ ಒಂಥರ ನಗಾಡ್ಕೊಂಡು ಹಬ್ಬದ ವಾತಾವರಣದಲ್ಲಿ ಎಲ್ರಿಗೂ ಒಂದು ಹಬ್ಬ ಬಂತು ಅಂತ ಹೇಳಿದ್ರೆ ಎಲ್ಲ ಖುಷಿ.
ಹೌದು ಹೌದು, ಹಾ ನೋಡಿ ಶೇಮಿ, ಹೌದು ಶೇಮಿ,
ಇದೇ ತರ ನೋಡಿ, ಒಳ್ಳೆ shavige ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಎಲ್ಲ ಬರೇ ಕೈಯಲ್ಲಿ ತಿರುಗಿಸಿ ಇದ್ ಮಾಡ್ತಾರೆ. ಬಟ್ ಶಶಿ ಭಟ್ರು ಅವರ ಮನೆಯಲ್ಲಿ ಈ ತರ ಮರದ ಇದನ್ನು ಯೂಸ್ ಮಾಡಿಯೇ ಮಾಡೋದು ಅಲ್ಲ ಶಶಿ ಭಟ್ರೆ?
ಹೌದು ಹೌದು. ನಾವು ಆ ತಿಂಗಳಿಗೊಮ್ಮೆ ಇದೇ ಮರದ shavige ಮನೆಯಲ್ಲಿ ನಾವು ಶಾಮಿಗೆಯನ್ನು ಉಪಯೋಗ ಮಾಡಿಸಿ ಉಪಯೋಗ ಮಾಡಿಕೊಂಡು ಅದಕ್ಕೆ ಬಾಳೆಹಣ್ಣು ರಸಾಯನ, ಬಾಳೆಹಣ್ಣು ರಸಾಯನ ಮಾಡಿ ನಾವು ಅದನ್ನು ಏನು ತಿಂತೇವೆ, ಅದರ ಸ್ವಾದನೆ ಒಂದು ಬೇರೆ.
ಹಾ ಹಾ ಬಾಳೆಹಣ್ಣು ರಸಾಯನ. ತಿಂತಾ ಇದ್ರಿ, ಅದೊಂದು ಟೇಸ್ಟೇ ಬೇರೆ ಆಗುತ್ತಲ್ಲ.
ಹೌದು ಹೌದು, ಖಂಡಿತ
ಹಾಗಾದ್ರೆ ಇದು ಈ ಮನೆಯಲ್ಲಿ ಒಂದು ಆಗ್ಬೇಕೀಗ. ಇದು ಒಂದು ಇದು ಇದೀಗ ಎಷ್ಟು ವರ್ಷದ ಹಳೆಯದು ಇದೀಗ?
ಮಾಡೋದು. ಹೌದು, ಇದು ಹಾಗೆ ಐವತ್ತು ವರ್ಷದಿಂದ ಮೇಲ್ಪಟ್ಟ ಹಳೆಯದಾದ.
ಇದು ಐವತ್ತು ವರ್ಷದ ಹಳೆಯದು.
ಹೌದು, ಇದು ಐವತ್ತು ವರ್ಷದ ಐವತ್ತು ವರ್ಷದಿಂದ ಮೇಲ್ಪಟ್ಟ ಹಳೆಯದಾದ shavige mane ಇದು.
ಅದು ಈಗ ನಾವು ಫಸ್ಟ್ shavige ಮಾಡಿದ್ವಲ್ಲ. ಓಕೆ,
ನೋಡಿ, ಇದರ ಈ ತರ ಹ್ಯಾಂಡಲ್ ಇದಕ್ಕೆ.
ನೋಡಿ ಇದು ಯಾವ ತರ. ನೋಡಿ, ನಾವು ಈಗದೆಲ್ಲ ತಿರುಗಿಸೋದೆಲ್ಲ ಇತ್ತು, ಈಗ ಅದು ಹೋಗಿದೆ.
ಹೌದು ಹೌದು, ಅದು ಹೌದು.
ಬರೇ ಜಸ್ಟ್ ಈಗ ನೋಡಿ, ಈಗ ಶಶಿ ಭಟ್ರಲ್ಲಿಂದ ಈಗ ಇನ್ನೊಂದ್ಸಲ ಇದು ಐವತ್ತು ವರ್ಷಗಳ ಹಳೆಯ shavige mane.
ಮೇಲೆ ಬೇರೆ
ಇದರಲ್ಲಿ ಈಗ ಶಶಿ ಭಟ್ರು shavige ತಿರುಗಿಸ್ತಾರೆ ಈಗ. ಹಾ
ನೋಡಿ ಈ ತರ.
ನೋಡಿ, ಜಸ್ಟ್ ಪ್ರೆಸ್ಸಿಂಗ್ ಪ್ರೆಸ್ಸಿಂಗ್ ಅಷ್ಟೇ.
ಹೌದು, ಜಸ್ಟ್ ಪ್ರೆಸ್ಸಿಂಗ್ ಅಷ್ಟೇ.
ಅದು ಅದು ಹಿಡ್ಕೊಳ್ಬೇಕು ಅನ್ಸುತ್ತೆ.
ಹೌದು, ಅಂದರೆ ಅದು ಸಿಂಗಲ್ ಇದಲ್ಲ, ಸ್ಟ್ಯಾಂಡ್ ಅಲ್ವಾ, ಅದಕ್ಕೆ ಅದಕ್ಕೆ ಹಿಟ್ಟು ಹಾಕೋದಕ್ಕೆ
ಹ್ಮ್ ಅದಕ್ಕೆ ಕಾಲಿಗೆ ಇದು ಕೊಡ್ಲಿಕ್ಕೆಲ್ಲ ಜಾಗ ಇಲ್ವಾ ಶಶಿ ಭಟ್ರೆ?
ಇನ್ನೊಂದು ಹಿಟ್ಟು ಹಾಕ್ಬೇಕಾ?
ಹಿಟ್ಟು ಹಾಕಿ ಹಿಟ್ಟು ಹಾಕಿ.
ಇನ್ನೊಂದು ಹಿಟ್ಟು ಹಾಕ್ಬೇಕಾಗ್ತದೆ ಅದಕ್ಕೆ.
ಹೌದು ಹೌದು.
ಒಂದು ಹಿಟ್ಟಲ್ಲಿ ಆಗುದಿಲ್ಲ, ಎರಡು ಹಿಟ್ಟು ಬೇಕಾಗ್ತದೆ.
ಅಂದರೆ ಇದು ಈ ಇದರ ಒಳಗಿಡುವಂತ ಈ ಇದು ಗಿಂಡಿ ಅಂತ ಇದಕ್ಕೆ, ಇದು ತುಂಬಾ ದೊಡ್ಡದಿದೆ, ದೊಡ್ಡ ಸೈಜ್ ಆದ ಕಾರಣ ಸ್ಮಾಲ್ ಸೈಜ್ ಹಿಟ್ಟು ಸಾಕಾಗೋದಿಲ್ಲ ಇದಕ್ಕೆ.
ಹಾಗೆ ಹೌದೌದು. ಹಾ, ಓಕೆ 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 ಓಕೆ.
ಹ್ಞೂ ಹ್ಞೂ
ಹಾ, ಈಗ ಇದನ್ನು ಕೂಡ ಹಾಕಿ ಆಗ ಕರೆಕ್ಟ್ ಆಗ್ತದೆ.
ಹಾಂ,
ಒಂದು ಹಿಟ್ಟು ಹಾಕಿದ್ರೆ ಸಾಲದು, ಇದಕ್ಕೆ ಎರಡು ಹಿಟ್ಟು ಹಾಕ್ಬೇಕು ಅಲ್ಲ ಶಶಿ ಭಟ್ರೆ?
ಹೌದು ಹೌದು ಹೌದು
ಎರಡು ಉಂಡೆ.
ಎರಡು ಉಂಡೆ, ನಮ್ಮ ಕಡೆಯಲ್ಲಿ ಪುಂಡಿ ಅಂತ ಹೇಳ್ತಾರೆ ಇದಕ್ಕೆ.
ಹೌದು ಹೌದು. ತಿರುಗಿಸುತ್ತೆ
ಹಾ, ಬರ್ತಾ ಇದೆ, ಬರ್ಲಿ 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 ಬರ್ಲಿ.
ಒತ್ತು.
ಹ್ಮ್, ಬರ್ಲಿ. ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ ಈಗ.
ಹ್ಞೂ,
ಹಾ ಹಾ, ಸಣ್ಣಾಗಿ ಬಂದಿದೆ ಇದು.
ತುಂಬ ಸಣ್ಣ
ಓಕೆ ನೋಡಿ, ಈಗ ಸೇಮಿಗೆ ರೆಡಿಯಾಗಿದೆ.
ಇದು ಸಣ್ಣ
ಅದನ್ನ ಬಾಳೆ ಎಲೆಯಲ್ಲಿ ಹಾಕಿ ಶಶಿ ಭಟ್ರು ಈಗ ಅದನ್ನ ಮತ್ತು ಅವರ ಪತ್ನಿಯವರು, ಮೇಡಮ್ ನಿಮ್ಮ ಹೆಸರು?
ವಿದ್ಯೆ.
ಹಾ, ವಿದ್ಯಾ ಅವರು. ಓಕೆ, ಯಾರಾದರೂ ಮರದ ಇದರಲ್ಲಿ shavige ಬಯಸುವವರು ಶಶಿ ಭಟ್ರನ್ನು ಸಂಪರ್ಕಿಸಿ.
ಹೌದು ಹೌದು.
ಸಖತ್ತಾಗಿದೆ ನೋಡಿ, ಎಷ್ಟು ಚಂದ ಬಂದಿದೆ ಅಂತೇಳಿ. ಓಕೆ ವೀಕ್ಷಕರೇ, ಶಶಿ ಭಟ್ರವರಿಗೆ ಒಂದು ದೊಡ್ಡ ಧನ್ಯವಾದಗಳನ್ನು ಸಲ್ಲಿಸಿ.
Thank you thank you thank you.
ಯಾಕಂದ್ರೆ ಇಂಥದ್ದೆಲ್ಲ ನೋಡೋದೇ ನಾವು ಕಷ್ಟ, ಅಂಥದ್ರಲ್ಲಿ ಇಂಥದನ್ನು ಸಂಗ್ರಹ ಮಾಡಿಟ್ಟು ಅದರಲ್ಲಿ ಸೇಮಿಗೆ ಒತ್ತಿ ನಿಮಗೆ ತೋರಿಸಿಕೊಟ್ಟಿದ್ದಾರೆ.
ಹೌದು ಹೌದು ಹೌದು.
ಅವ್ರಿಗೊಂದು ದೊಡ್ಡ thanks ಹೇಳಬೇಕು ನೀವು. ಕಮೆಂಟ್ ಮಾಡುವ ಮೂಲಕ, ಆದಷ್ಟು ಶೇರ್ ಮಾಡುವ ಮೂಲಕ ಅವರನ್ನು ಬೆಂಬಲಿಸಿ. ಅವರೆಲ್ಲ ಅವರಲ್ಲಿ ಕೇವಲ ಇಂಥದ್ದು ಮಾತ್ರ ಅಲ್ಲ, ತುಂಬಾ ವಸ್ತುಗಳು, ಹಳೆಯ ವಸ್ತುಗಳಿದ್ದಾವೆ. ಸಮಯ ಇದ್ದವರು ದಯವಿಟ್ಟು ಅವರಲ್ಲಿಗೆ ಬಂದು ಅದನ್ನು ನೋಡಿ ಅವರನ್ನು ಪ್ರೋತ್ಸಾಹ ಮಾಡಿ, ಅವ್ರ ಮುಂದೆ ಏನು ಕನಸು ಕಾಣ್ತಾರೋ ಅದಕ್ಕೆ ಸ್ವಲ್ಪ ಬೆಂಬಲ ಕೂಡ ಕೊಡಿ ಅಂತ ನಾವು ಕೇಳ್ಕೊಳ್ತೇವೆ.
Thank you thank you.
ಧನ್ಯವಾದಗಳು. ನಮಸ್ಕಾರ ಶಶಿ ಭಟ್ರೆ.
ಧನ್ಯವಾದ, ನಮಸ್ಕಾರ.